ಬೇಕೇ ಬೇಕು. Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು, ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. Vijayapura ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬಡ ಜನರ ಸೇವೆಯಾಗಿರುವ ಜಿಲ್ಲಾ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಜಿಲ್ಲಾ ಆಸ್ಪತ್ರೆಯ ಖಾಸಗೀಕರಣವನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಖಾಸಗೀಕರಣ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೇಕೇ ಬೇಕು. ಬೇಕೇ ಬೇಕು. Vijayapura ಜಿಲ್ಲಾ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಖಾಸಗಿ ಸಹಭಾಗಿತ್ವದ ಕಾರಣ ಯಾವ ಹಿತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ವೈದ್ಯಕೀಯ ಶಿಕ್ಷಣದಲ್ಲಿ ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ವೈದ್ಯಕೀಯ ಶಿಕ್ಷಣವನ್ನು ದುಡ್ಡಿಗೆ ಹರಾಜು ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ. Vijayapura ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ಶಿಕ್ಷಣ ನಮ್ಮ ಹಕ್ಕು. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ. We want government medical college, we want. P P P ಮಾದರಿಯನ್ನು ಕೈಬಿಡಿ, ಕೈಬಿಡಿ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ. Vijayapura ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. We want government medical college, we want.
ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. Vijayapura ಜಿಲ್ಲೆಗೆ ಸರ್ಕಾರಿ
ಇವತ್ತು ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪಿಸ್ಬೇಕಂತ ಹೇಳಿ ಪಂಜಿನ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಪಿಪಿಪಿಯನ್ನ ಕೈ ಬಿಟ್ಟು ಅವರು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಸ್ಥಾಪಿಸಬೇಕು. ಇಲ್ಲದಿದ್ರೆ ಈ ಹೋರಾಟ ನಿರಂತರವಾಗಿ ಪ್ರಾರಂಭವಾಗ್ತಿರತ್ತೆ. ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಶಾಸಕ ಮಹೋದಯರು ಮತ್ತಷ್ಟು ಸರ್ಕಾರಕ್ಕೆ ಒತ್ತಾಯ ಹಾಕಿ ಮತ್ತಷ್ಟು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪಿಸಬೇಕನ್ನುವಂತ ಗಟ್ಟಿ ನಿರ್ಧಾರವನ್ನು ಮಾಡಬೇಕು. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೆ ಸಂಪೂರ್ಣವಾಗಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆಗ್ಲೇಬೇಕು. ಇಲ್ಲದಿದ್ರೆ ಈ ಹೋರಾಟ ಇನ್ನಷ್ಟು ತಾರಕಕ್ಕೆ ಏರ್ತೈತೆ ಅಂತ ಅನ್ನೋದು ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳಿಗೆ ಎಲ್ಲರೂ ತಿಳ್ಕೋಬೇಕು. ಈ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೂ, ಕಟ್ಟ ಕಡೆ ವ್ಯಕ್ತಿಗೂ ಹಾಗೂ ಅತ್ಯಂತ ಶ್ರೀಮಂತ ವ್ಯಕ್ತಿಗೂ ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು ಅನ್ನೋದನ್ನ ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಯರು ಹಾಗೂ ಶಾಸಕ ಮಹೋದಯರು ಇದನ್ನ ಅರ್ಥ ಮಾಡ್ಕೋಬೇಕು. ನಿನ್ನೆ ದಿನ ಸಚಿವ ಶಿವಾನಂದ ಪಾಟೀಲ್ರು ಸರ್ಕಾರದಲ್ಲಿ ಸಿದ್ಮ ಸಿದ್ದರಾಮಯ್ಯನವರಿಗೆ ನಾನು ಹೇಳಿದ್ದೇನೆ, ಅವರ ಗಮನಕ್ಕೆ ತಂದಿದ್ದೇನೆ ಅನ್ನುವಂತ ವಿಚಾರ ಮಾಡಿದ್ದಾರೆ. ಅಂದಾಗಿ ಅದನ್ನು ಕೂಡ ಮತ್ತೆ ಇನ್ನೊಬ್ಬರ ಪ್ರತಿನಿಧಿಯಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರು ಕೂಡ ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಆಗತ್ತೆ ಅನ್ನೋದನ್ನ ತಾವು ತಿಳ್ಕೋಬೇಕು. ಇಲ್ಲದಿದ್ರೆ ಜಿಲ್ಲೆಯಾದ್ಯಂತ ಅತ್ಯಂತ ಹೋರಾಟ ಬಹಳ ಪ್ರಬಲವಾಗಿ ಮುಂದಿನ ದಿನಮಾನಗಳಲ್ಲಿ ವಿವಿಧ ರಾಪ ರೂಪಗಳನ್ನು ತಾಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ತಾವು ಕೂಡಲೇ ಎಚ್ಚೆತ್ತುಕೊಳ್ಳಬೇಕಂತ ಈ ಮೂಲಕ ತಮಗೆ ನಾನು ಕೇಳ್ಕೊತಾ ಇದ್ದೇನೆ. ಲಕ್ಷ್ಮಣ್ ಕಂಬಾಗಿ, Karnataka ರಕ್ಷಣಾ ವೇದಿಕೆ, ಕರವೇ ಕನ್ನಡಿಗರ ಶಕ್ತಿ ರಾಜ್ಯಾಧ್ಯಕ್ಷರು.
ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಹಕ್ಕು, ನಮ್ಮ ಹಕ್ಕು. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ.
ಕೈ ಬಿಡಿ, ಕೈ ಬಿಡಿ.
ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. Vijayapura ಜನತೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
We want government medical college. We want.
ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಯನ್ನು ಜನತೆಗೆ ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಹಕ್ಕು. We want government medical college. We want. We want. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಸಲುವಾಗಿ ಪ್ರಾಣ ಕೊಟ್ಟೇವು, ಆದರೆ ಹೋರಾಟ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. We want government medical college. We want. We want. We want. Bijapur ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಒದಗಿಸಿ, ಒದಗಿಸಿ. ಇಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ನಮ್ಮ ಹಕ್ಕು, ನಮ್ಮ ಹಕ್ಕು. ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಸಾಕು, ಸಾಕು. ಸರ್ಕಾರಿ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಹೇಳಿ ಧಿಕ್ಕಾರ. ಬಡ ಜನರ ಸೇವೆಯಾಗಿರುವ ಜಿಲ್ಲಾಸ್ಪತ್ರೆಯನ್ನು ಮಾರಾಟ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಡ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ. ಬೇಕೇ ಬೇಕು. ಖಾಸಗೀಕರಣ ಸಲ್ಲದು, ಸಲ್ಲದು. ಸಲ್ಲದು. ಭವಿಷ್ಯದಲ್ಲಿ ಜನರ ಜೀವ ಕಾಪಾಡುವ ವೈದ್ಯರನ್ನು ಸೃಷ್ಟಿಸಲಾಗಲಿ. Vijayapura ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ. We want government medical college. We want. We want. We want. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಬಡ ವಿದ್ಯಾರ್ಥಿಗಳಿಂದ ವೈದ್ಯಕೀಯ ಶಿಕ್ಷಣವನ್ನು ಕಿತ್ತುಕೊಳ್ಳುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು. ತಿಂಗಳು ತುಂಬಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ತಿಂಗಳು ತುಂಬಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ಕಾಲೇಜು ಒದಗಿಸಿ, ಒದಗಿಸಿ. ಪ್ರಾಣ ಬಿಟ್ಟೆವು, ಆದರೆ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ತಿಂಗಳು ತುಂಬಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. Government medical college, we want.
ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ.
ಶ್ರೀನಾಥ್,
ಖಾಸಗೀಕರಣ ಯಾರ ಹಿತಕ್ಕಾಗಿ ಉತ್ತರಿಸಿ? ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಬಡಜನರ ಸೇವೆಯಾಗಿರುವ ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ. ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ. ವೈದ್ಯಕೀಯ ಶಿಕ್ಷಣದಲ್ಲಿ ಖಾಸಗೀಕರಣ ಸಲ್ಲದು, ಸಲ್ಲದು. ಬಡಜನರ ಸೇವೆ ಮಾಡುವ ವೈದ್ಯರನ್ನು ಸೃಷ್ಟಿಸಿ, ಸೃಷ್ಟಿಸಿ. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಒದಗಿಸಿ. Vijayapura ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ.
ನೀವು ಸರ್ಕಾರಿ ಸರ್ಕಾರಿ ಮೆಡಿಕಲ್ ಕಾಲೇಜ್ Vijayapura ಜಿಲ್ಲೆಗೆ ಬೇಕಂತ ಹೇಳಿ ಇವತ್ತಿಗೆ ಮೂವತ್ತೊಂದು ದಿವಸ ಆಯ್ತು ಅಂಬೇಡ್ಕರ್ ಸರ್ಕಲ್ ಧರಣಿ ಕೂತಿದ್ರಿ. ಆದ್ರೆ ಇವತ್ತು ಪಂಜಿನ ಮೆರವಣಿಗೆ ಮುಖಾಂತರ ಯಾಕೆ ತಗೋತಾ ಇದ್ರಿ, ಯಾಕಂತ ಕೇಳ್ಬೋದಾ?
ಸ್ನೇಹಿತರೆ, ಇವತ್ತಿಗೆ ನಮ್ಗೆ ಕರೆಕ್ಟ್ ಆಗಿ ಮೂವತ್ತು ಒಂದನೇ ದಿವಸ ನಡೆದಿದೆ. ನಮ್ಮ Karnataka ರಾಜ್ಯ ಸರ್ಕಾರದ ಅತ್ಯಂತ ಬೇಜವಾಬ್ದಾರಿ ಧೋರಣೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳ ಅತ್ಯಂತ ಬೇಜವಾಬ್ದಾರಿ ಧೋರಣೆಯಿಂದಾಗಿ ಇವತ್ತು ನಾವು ಮೂವತ್ತೊಂದು ದಿವಸ ಆದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇವತ್ತ. ಆ ಕಾರಣಕ್ಕೋಸ್ಕರ ನಾವಿವತ್ತು ಇಡೀ ನಗರದಾದ್ಯಂತ ಪಂಜಿನ ಮೆರವಣಿಗೆಯನ್ನ ಆಚರಿಸ್ತಾ ಇದೀವಿ. ಇದು ಸಾಂಕೇತಿಕ. ಇನ್ನು ಮುಂದೆ ಸರ್ಕಾರ ಕೂಡಲೇ ಪರಿಹಾರ ಮಾಡದೇ ಇದ್ರೆ, ಒಂದ್ ವೇಳೆ ಸರ್ಕಾರ ಒಂದ್ ವೇಳೆ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು. ಯಾಕಂದ್ರೆ ಇತ್ತೀಚೆಗೆ ರಚನೆ ಆಗಿರುವಂತಹ ಹಲವಾರು ಜಿಲ್ಲೆಗಳಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟಿದ್ದಾರೆ. ಆದ್ರೆ Vijayapura ಐವತ್ತಾರರಲ್ಲಿ ಜಿಲ್ಲೆ ಆದ್ರೂ ಕೂಡ ಇಲ್ಲಿಯವರೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿಲ್ಲ. ಇದು ಅತ್ಯಂತ ಖಂಡನಾರ್ಹವಾದಂತದ್ದು ಮತ್ತು ಸರ್ಕಾರದ ಮಲತಾಯಿ ಧೋರಣೆಯನ್ನು ನಾವು ವಿರೋಧಿಸ್ತಾ ಇದೀವಿ. ಕನಕಪುರಿಗೆ ಜಿಲ್ಲಾ ಆಸ್ಪತ್ರೆ ಕೊಟ್ಟಿದ್ದಾರೆ, ಇಲ್ಲೇ ನಮ್ಮ ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಆದ್ರೆ Vijayapura ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಡುವಲ್ಲಿ ಸರ್ಕಾರ ಇವತ್ತು ಮೀನಮೇಷ ಎಣಿಸ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ನಮ್ಮ ಹಿಂದುಳಿದ ಜಿಲ್ಲೆ, ರೈತರು, ಕೃಷಿ ಕಾರ್ಮಿಕರಿರುವಂತ ಜಿಲ್ಲೆ, ಬಡವರಿಗೆ ಸರ್ಕಾರಿ ಆಸ್ಪತ್ರೆ ಸಿಗಬೇಕಾಗಿತ್ತು. ಅದನ್ನ ಖಾಸಗೀಕರಣ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಖಾಸಗಿ ಅವರಿಗೆ ಮಾರಾಟ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇದರಲ್ಲಿ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಕುಮ್ಮಕ್ಕಿದೆ, ಅವರ ಬೆಂಬಲ ಇದೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಮಟ್ಟದಲ್ಲಿ ಅನೌನ್ಸ್ ಮಾಡದೇ ಇದ್ರೆ ಇನ್ನು ಉಗ್ರವಾದಂತ ಚಳವಳಿ ಬೆಳೆಸಬೇಕಾಗ್ತದೆ ಸ್ನೇಹಿತರೆ. ಆದ್ರಿಂದ ಇವತ್ತ ಇಡೀ ಜನಗಳಿಗೆ ಮನವರಿಕೆ ಆಗುವ ದೃಷ್ಟಿಯಿಂದ ಜಿಲ್ಲೆಯ ಕೇಂದ್ರ ಸ್ಥಾನ ಬಿಜಾಪುರ ನಗರದಲ್ಲಿ ಪಂಜಿನ ಮೆರವಣಿಗೆಯನ್ನು ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದೀವಿ. ಇನ್ನು ನಿದ್ರೆ ಮಾಡಬೇಡಿ ಶ್ರೀಮಾನ್ ಸಿದ್ದರಾಮಯ್ಯನವರೇ, ಮಲತಾಯಿ ಧೋರಣೆ ನಾವು ಒಪ್ಪುವುದಿಲ್ಲ. ನೀವು ಸಮಾಜದ ಒಳತಿಯಾಗಿ ಕೆಲಸ ಮಾಡುವವರು, ಹಿಂದೂದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ ಕಾಳಜಿ ಇರುವಂತವ್ರು ನೀವು. ನೀವು ಕೂಡಲೇ ಮನ್ಸು ಮಾಡಿ ಏನು ಅನ್ಯಾಯ ಆಗಿದೆ ಅಂತ ಬಿಜಾಪುರ ಜಿಲ್ಲೆಗೆ ಅದನ್ನ ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಇಡೀ ಜಿಲ್ಲೆಯ ಜನಸಾಮಾನ್ಯರು, ರೈತರು, ಕಾರ್ಮಿಕರು, ಬಡವರು, ಕೂಲಿಕಾರರು, ವಿದ್ಯಾರ್ಥಿಗಳು, ಮಹಿಳೆಯರ ಪರವಾಗಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದೀವಿ ಸ್ನೇಹಿತರೆ.
ಸರ್, ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ಸರ್ಕಾರ? ಯಾಕೆ ಮಾಡ್ತಾ ಇಲ್ಲ? ಯಾದಕ್ಕ ಆಯ್ತು ಮೂವತ್ತೊಂದು ದಿವಸ ಆಯ್ತು ನೀವು ಒಂದು ಸ್ಟ್ರೈಕ್ ಕೂತೀರಿ. ಒಂದ್ ಸರ್ಕಾರದ ಪ್ರತಿನಿಧಿಯಾಗಿ ಯಾರು ನಿಮ್ಮನ್ನ ಬಂದ್ ಭೇಟಿ ಆಗ್ಲಿಲ್ಲ, ಯಾಕಂತ ಅನಿಸ್ತದ?
ಇಲ್ಲಿರುವಂತ ಜನಪ್ರತಿನಿಧಿಗಳು ಅವರ ಅತ್ಯಂತ ಬೇಜವಾಬ್ದಾರಿತನ ತೋರಿಸ್ತಾ ಇದೆ. ಅವರು ಬಿಜಾಪುರ ಜಿಲ್ಲೆಯ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ, ಡೆವಲಪ್ಮೆಂಟ್ ಆಫ್ ಬಿಜಾಪುರ ಡಿಸ್ಟ್ರಿಕ್ಟ್. ಆದ್ರೆ ಬಿಜಾಪುರ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಅಂದ್ರೆ ಏನು? ನೂರ ಐವತ್ತು ಎಕರೆ ಜಮೀನಿರುವಂತ ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ನಾಚಿಕೆ, ಮಾನ, ಮರ್ಯಾದೆ ಇರ್ಲಾರ್ದನೆ ಖಾಸಗಿ ಅವ್ರಿಗೆ ಕೊಡ್ತಾ ಇದ್ರಲ್ಲ, ನೀವೇನ್ ಬಾಯಿ ಮುಚ್ಕೊಂಡಿದ್ದೀರಾ? ಮಾತಾಡ್ಲಕ್ ಆಗ್ತಾ ಇಲ್ವಾ ನಿಮ್ಗೆ? ಕ್ಯಾಬಿನೆಟ್ ನಲ್ಲಿ ಪ್ರಶ್ನೆ ಮಾಡಕ್ ಆಗ್ತಾ ಇಲ್ವಾ? ಮುಖ್ಯಮಂತ್ರಿಗೆ ಕೇಳಕ್ ಆಗ್ತಾ ಇಲ್ವಾ ಜಿಲ್ಲೆಯ ಪರವಾಗಿ? ಹಾಗಿದ್ರೆ ನೀವೇನ್ ಮಾಡ್ತಾ ಇದ್ರಿ? ಅತ್ಯಂತ ಬೇಜವಾಬ್ದಾರಿತನದಿಂದ ಇವತ್ತು ಈ ಜಿಲ್ಲೆಗೆ ದ್ರೋಹ ಬಗಿತಾ ಇದ್ರಿ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ಯಾಕೆ ನಿಮಗೆ ಮಲತಾಯಿ ಧೋರಣೆ? ದಕ್ಷಿಣ Karnataka ಕ್ಕೆ ಒಂದು ಧೋರಣ, ಈಗ ಉತ್ತರ Karnataka, ಬೆಳಗಾವಿ, ಮಹಾರಾಷ್ಟ್ರ ಗಡಿಭಾಗದಲ್ಲಿರುವಂತಹ ಈ ಜಿಲ್ಲೆಗೆ ಆಗಿರುವ ಅನ್ಯಾಯವನ್ನು ಕೇಳಲಿಕ್ಕೆ ಯಾಕೆ ಆಗ್ತಾ ಇಲ್ಲ ನಿಮ್ಮಿಂದ? ಯಾರು ಪಿಪಿಪಿ ತರಬೇಕಂತ ಒತ್ತಾಯ ಮಾಡಿದ್ರು ಸ್ವಾಮಿ? ಯಾವ್ದಾದ್ರು ಸಂಘಟನೆ ಮನವಿ ಪತ್ರ ಕೊಟ್ಟರು ನಿಮ್ಗೆ? ಖಾಸಗಿ ಸಹಭಾಗಿತ್ವ ಬೇಕಂತ ಯಾರು ಹೇಳಿದ್ರು ನಿಮ್ಗೆ? ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಜನಗಳ ಹತ್ರ ಕೇಳಿ. ಪ್ರತಿ ಜನರಿಂದ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಿ, ತೆರಿಗೆ ಸಂಗ್ರಹ ಮಾಡ್ತಾ ಇದ್ರಿ. ಆ ತೆರಿಗೆ ಎಲ್ಲಿ ಹೋಗ್ತಾ ಇದೆ? ಕೇವಲ ನೂರ್ ಇನ್ನೂರು ಕೋಟಿ ರೂಪಾಯಿ ಸಾಕು ನಮ್ಮ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋದಕ್ಕೆ. ಇದು ಬಡವರ ಆರೋಗ್ಯದ ಪ್ರಶ್ನೆ ಇದೆ, ಜಿಲ್ಲೆಯ ಜನತೆಯ ಆರೋಗ್ಯದ ಪ್ರಶ್ನೆ ಇದೆ. ದಯವಿಟ್ಟು ನೀವು ಯೋಚನೆ ಮಾಡಿ, ಬರೀ ಪ್ರೆಸ್ಟೀಜ್ಗೋಸ್ಕರ ಬೀಳ್ಬೇಡಿ, ಕೂಡಲೇ ತೀರ್ಮಾನ ತಗೊಳ್ಳಿ. ಇಲ್ಲಿರುವಂತ ಹೋರಾಟಗಾರರು ಮನೆ ಮಠ ಬಿಟ್ಟು ಕಳೆದ ಮೂವತ್ತೊಂದು ದಿವಸಗಳಿಂದ ಅಂಬೇಡ್ಕರ್ ಉತ್ತರದಲ್ಲಿ ಧರಣಿ ನಡೆಸ್ತಾ ಇದ್ದಾರೆ. ಎಲ್ಲಾ ಕೆಲಸಗಳನ್ನ ಬಿಟ್ಟು ಯಾಕೆ ಎಲ್ಲ ತಾಲೂಕು ತಹಸೀಲ್ ಆಫೀಸ್ ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದೆ, ಬಸವನ ಬಾಗೇವಾಡಿ ಆಗಿದೆ, ಮುದ್ದೇಬಿಹಾಳ ಆಗಿದೆ, ಇಂಡಿನಲ್ಲಿ ಆಗಿದೆ, ಸಿಂದಗಿನಲ್ಲಿ ಆಗಿದೆ, ಆರ್ಮೇಲ್ ಆಗಿದೆ, ಬಬಲೇಶ್ವರದಲ್ಲಿ ಆಗಿದೆ. ಇನ್ನೇನು ಬೇಕು ನಿಮ್ಗೆ? ಇಷ್ಟೆಲ್ಲ ಜನ ವಿರೋಧ ಇದೆ ಈ ಖಾಸಗಿ ಆಸ್ಪತ್ರೆಗೋಸ್ಕರ, ಖಾಸಗಿ ಮೆಡಿಕಲ್ ಕಾಲೇಜ್ಗೋಸ್ಕರ. ಹಾಗಿದ್ರೆ ನೀವು ಯಾಕೆ ತಡ ಮಾಡ್ತಾ ಇದ್ರಿ? ಯಾರು ನಿಮ್ ಕೈ ಕಟ್ಟಿ ಹಾಕಿದ್ದಾರೆ?
ಕೂಡಲೇ ಉತ್ತರಿಸಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಜಿಲ್ಲೆಯ ಎಲ್ಲಾ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಡ್ತಾ ಇದೀವಿ, ನೀವು ಒಂದು ವಯಸ್ಸಾಗಿ ಒಬ್ಬ ಒಬ್ಬ ವ್ಯಕ್ತಿಯಾಗಿ ಈ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಮುಂದೆ ಬರ್ಬೇಕಂತೇಳಿ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಮನವಿ ಮಾಡ್ಕೊಡ್ತಾ ಇದೀವಿ ಸ್ನೇಹಿತರೆ. ಬಿ ಭಗವಾನ್ ರೆಡ್ಡಿ, ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಸಂಘಟನಾಕಾರರು.
ಸರ್, ಭೀಮರಾಜ್ ನ್ಯೂಸ್ ಜೊತೆ ಮತ್ತೆ ಧನ್ಯವಾದಗಳು.
ಮೊದಲಿನಿಂದಲೂ ರಾಜ್ಯ ಸರ್ಕಾರ Vijayapura ಜಿಲ್ಲೆಗೆ ಅನ್ಯಾಯ ಮಾಡ್ಕೋತಾನೆ ಬರ್ತಾ ಇದೆ. ಮೊದಲಿನಿಂದಲೂ ನೀರಾವರಿ ವಿಷಯದಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದೆ, ಎಲ್ಲ ಹಂತದಲ್ಲಿ ಅನ್ಯಾಯ ಮಾಡ್ತಾ ಈಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಇತ್ತೀಚೆಗೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಚರ್ಚೆಯ ಸಂದರ್ಭದಲ್ಲಿ Vijayapura ಕ್ಕೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಮಂಜೂರು ಮಾಡ್ತೇವೆ ತಿಳ್ಕೊಂಡೇಳಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಬಂಡವಾಳ ಶಾಹಿಗಳು, ಕಾರ್ಪೊರೇಟ್ ಶಾಹಿಗಳು ಇವತ್ತು ಒಂದೊಳ್ಳೆ Vijayapura ಜಿಲ್ಲೆಗೆ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ರೆ ನಾವು ಐನೂರು ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡ್ತೇವೆ, ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿ ತಿಳ್ಕೊಂಡು ಇವತ್ತು ನಗರ ಶಾಸಕರು ಸರ್ಕಾರದ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಹೇಳಿದ್ರು. ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ನಾವು ಮತ ಹಾಕಿ ನಮಗೆ ಆಯ್ಕೆ ಆಯ್ಕೆ ಮಾಡ್ಕೊಂಡು ಅದಕ್ಕೆ ಎಲ್ಲವೂ ಖಾಸಗಿ ಕೊಡೋದ್ರೆ ನಿಮ್ಮದು ನೀವು ಕೂಡ ಒಂದು ಸರ್ಕಾರದ ಏನೋ ಅಧಿವೇಶನ ಇದರಲ್ಲಿ ವಿಧಾನಸೌಧ ಮುಂದೆ ಬೋರ್ಡ್ ಹಾಕ್ಬಿಡ್ರಿ, ಇದು ಖಾಸಗಿ ವಿಧಾನಸೌಧ ತಿಳ್ಕೊಂಡು ನಾನು ಬೋರ್ಡ್ ಹೊಡೆದ್ರಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತೀರಿ. ಸರ್ಕಾರ ಕೆಲಸ ದೇವರ ಕೆಲಸ ಅಲ್ಲ, ಇವತ್ತು ದೆವ್ವಿನ ಕೆಲಸ ಮಾಡಕ್ ಕೊಟ್ಟು ಇವತ್ತು Vijayapura ಜಿಲ್ಲೆಗೆ ಇವತ್ತು ಅನ್ಯಾಯ ಮಾಡಕ್ ಕೊಟ್ಟಿದ್ದೀರಿ. ಇವತ್ತು ಸರ್ಕಾರಕ್ಕೆ ದುಡ್ಡಿಲ್ಲ. ನಾವು ಈಗಾಗಲೇ ಹೇಳಿದೆವು, ಹಿರಿಯ ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟನೇ ವಿಧಾನಸೌಧದ ಅಂಗಳ ಮುಂದೆ ಇಲ್ಲ Vijayapura ಜಿಲ್ಲೆಗೆ ನಮಗೆ ರೊಕ್ಕ ಕೊಡಕ್ಕಿಲ್ಲ, ಬಡತನ ಇದೆ ರಾಜ್ಯ ಸರ್ಕಾರಕ್ಕೆ ನಮಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ, ಅದಕ್ಕ ನೀವು ಭಿಕ್ಷೆ ಬೇಡಿಕೊಡ್ರಿ ಅಂತ ಹೇಳ್ಬಿಡ್ರಿ. ವಿಧಾನಸೌಧ ಮುಂದೆ ಎಲ್ಲರೂ ಅರೆಬತ್ತನಾಗಿ ಇವತ್ತು ನೀವು ಕುಂಡಿ ಎಳೆಯುವಂತ ಸವಲತ್ತ ಕೆಲಸ ಮಾಡ್ಬೇಕು. ನೀವು ನಮ್ಮ ಹತ್ರ ಸರ್ಕಾರಕ್ಕೆ ಬಡತನ ಬಂದಿದೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಂತ ನೀವು ಘೋಷಣೆ ಮಾಡ್ರಿ. ನಾವು ಇಡೀ Vijayapura ಜಿಲ್ಲೆ ಜನತೆಗೆ ಇವತ್ತು ಕಾಲು ಹಿಡ್ಕೊಂಡ್ರೆ ಪರವಾಗಿಲ್ಲ, ಮನೆ ಮನೆಗೆ ಹೋಗಿ ಇವತ್ತ ಭಿಕ್ಷೆ ಬೇಡಿ ಕೋಟಿ ಕೋಟಿ ಹಣವನ್ನು ನಾವು ಸರ್ಕಾರಕ್ಕೆ ದಾನವನ್ನು ಕೊಡ್ತೇವೆ. ಅವಾಗ ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ವತಿಯಿಂದ ನಡೆಸಕ್ ಆಗ್ತದೆ ಇಲ್ಲ ನಿಮಗೆ. ಇದು ಹೊಟ್ಟೆ ಕಳ್ಳಾಟ ನಡೆದಿದೆ. ಇವತ್ತು ಎಲ್ಲವೂ ಖಾಸಗೀಕರಣ ಮಾಡಿಕೊಟ್ಟಿದ್ದಾರೆ. ಹಾಗಿತ್ತಂತಂದ್ರೆ ಇವತ್ತು ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿರಲ್ಲ, ಆ ಸರ್ಕಾರವನ್ನ ಅವರಿಗೆ ಕೊಟ್ಟು ಬಿಡ್ರಿ, ಮಾರಾಟ ಮಾಡಿದ್ರೆ ಖಾಸಗಿಯವರಿಗೆ. ನಿಮ್ದೇನು ಅವಶ್ಯಕತೆ ಇದೆ? ಇವತ್ತು ವಿಧಾನಸೌಧ ಬಾಗಿಲು ಹಾಕಿ ಮನೆಗೆ ಹೋಗ್ಬಿಡ್ರಿ ನೀವು. ಇವತ್ತು ಜನ ನನ್ನ ನಿಮಗ ಇವತ್ತು ಮತ ಹಾಕಿದ್ರೆ ಇಡೀ ಸರ್ಕಾರವನ್ನೇ ಮಾರಾಟ ಮಾಡಕ್ ಕೊಟ್ಟಿದ್ರೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇದೆ ನಮಗೆ. ಇವತ್ತಿಂದೆಲ್ಲ ಮೊದಲಿಂದಲೂ ಕೂಡ ಉತ್ತರ Karnataka ಕ್ಕೆ ಸರ್ಕಾರ ಅನ್ಯಾಯ ಮಾಡುತ್ತಾರೆ ಐತೆ. ಅದಕ್ಕಾಗಿ ಈ ಕಳೆದ ಕೆಲವು ವರ್ಷಗಳಿಂದಲೇ ಉತ್ತರ Karnataka ಪ್ರತ್ಯೇಕ ರಾಜ್ಯ ತಿಕ್ಕೊಂಡು ಘೋಷಣೆ ಮಾಡುತ್ತಿಕೊಂಡು ಕೇಂದ್ರದ ಮೇಲೆ ಒತ್ತಡ ತಂದು ಹಿಂದಿನ ನಾಯಕರು. ನಾವು ಕೂಡ ಇದರ ಪ್ರಸ್ತಾಪ ಮಾಡಬೇಕಾಗ್ತದೆ. Vijayapura ಜಿಲ್ಲೆ ಮತ್ತು ಶರಣರ ನಾಡು, ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಇವೆಲ್ಲ. ಇಂಥ ಒಂದು ಶರಣರಾಗಿ ಹೋಗಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತಾ ಇದೆ. ಇದು ಒಳ್ಳೆಯದಾಗೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಂಟು ಜನ ಎಂ ಎಲ್ ಎಗಳಿದ್ದೀರಿ, ಅದರಲ್ಲಿ ಇಬ್ಬರು ಸಚಿವರಿದ್ದೀರಿ. ನಿಮಗೇನಾದ್ರೂ ಜನತೆ ಬಗ್ಗೆ ಸ್ವಲ್ಪ ಕಿಚ್ಚುತ್ತು ಕಳಕಳಿ ಇದ್ರೆ ನೀವು ಸರ್ಕಾರದ ಮೇಲೆ ಒತ್ತಡ ತಂದ್ರಿ. ಸರ್ಕಾರ ನೀವೇ, ಇಬ್ಬರು ಮಂತ್ರಿ ಇದ್ದೀರಿ, ಮಾನ್ಯ ಮುಖ್ಯಮಂತ್ರಿ ಮೇಲೆ ಹೋಗ್ರಿ, ವೈದ್ಯಕೀಯ ಶಿಕ್ಷಣ ಸಚಿವರ ಹತ್ರ ಹೋಗ್ರಿ. ಹೋಗಿ Vijayapura ಜಿಲ್ಲೆಯ ನಗರದಲ್ಲಿ ಇವತ್ತು ದೊಡ್ಡ ಪ್ರಮಾಣ ಇವತ್ತು ನಾಗರಿಕರು ಹೋರಾಟ ಕೂತಿದ್ದಾರೆ. ಇವು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಮಾರಾಟ ಮಾಡಿಕೊಡುವುದು. ಒಂದ್ ವೇಳೆ ಮಾರಾಟ ಮಾಡಿದ್ದೇವೆ ಇಡೀ ಎಂಟು ಜನ ಶಾಸಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೇವೆ ತಿಳ್ಕೊಂಡೇಳಿ ಒಂದು ಘೋಷಣೆ ಮಾಡಲು ತಾಕತ್ತಿದ್ರೆ ಅಂದ್ರೆ ಗೊತ್ತಾಗತ್ತೆ ನಿಮಗೆ ಜನರ ಮೇಲೆ, ಜಿಲ್ಲೆಯ ಜನರ ಮೇಲೆ ಎಷ್ಟು ಕಳಕಳಿ ಇದೆ ಅಂತಕ್ಕಂಥದ್ದು. ಇಲ್ಲ, ನಿಮಗೆ ಅಧಿಕಾರ ಮುಖ್ಯದೆ. Vijayapura ಜಿಲ್ಲೆಯ ಜನರು ಸತ್ತು ಹೋದ್ರೂ ಪರವಾಗಿಲ್ಲ, ನಮಗೆ ಅಧಿಕಾರ ಬೇಕು, ಕೋಟಿ ಕೋಟಿ ಹಣ ನಮಗೆ ಲೂಟಿ ಮಾಡುವ ಅವಶ್ಯಕತೆ ಇದೆ, ಅದಕ್ಕೆ ಖಾಸಗಿಯಲ್ಲೇ ನೋಡ್ತಾ ಕೇಳ್ತೀರಿ. ಇದು ನಿಮ್ಮ ಆತ್ಮಕ್ಕೆ ನೀವು ಕೇಳ್ಕೊಳ್ಳಿ. Vijayapura ಜಿಲ್ಲೆ ಜನರಿಗೆ ಎಷ್ಟೊಂದು ಮೋಸ ಮಾಡಕತ್ತೀರಿ. ಇದಕ್ಕೋಸ್ಕರ ನಿಮಗೆ ಓಟ್ ಹಾಕಿ ಕಳಿಸಿದ್ರು ನಾಗರಿಕರೇ. ಬರ್ರಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಗೊತ್ತಾಗ್ತದೆ. ಹಳ್ಳಿ ಹಳ್ಳಿಗೆ ಬರ್ರಿ, ನಿಮಗ ಓಡಿಸ್ತೇವೆ, ಹಳ್ಳಿಗೆ ಬೆರೆಸಿಕೊಳ್ಳಲು ನಾವು ಎಷ್ಟೊಂದು ಅನ್ಯಾಯ ಮಾಡಿದ್ರಿ, ಮಾನ ಮರ್ಯಾದೆ ಎಲ್ಲೋ ಬಿಟ್ಟಿರ್ತಿದ್ದೀರಿ ನೀವು. ಸಮಾಜ ಸಮಾಜದಲ್ಲಿ ಜಗಳ ಹಚ್ಚಿರಿ. ಇವತ್ತ ಮೋಸ ಮಾಡಕತ್ತೀರ, ಜಗಳ ಹಚ್ಚಿ ಇಡೀ ತಮ್ಮ ಒಂದು ಅಧಿಕಾರಕ್ಕೋಸ್ಕರ ಇವತ್ತು ಮನೆಗಳನ್ನ ಹೊಡೆದಿರಿ, ಹಳ್ಳಿಗಳಲ್ಲಿ ಜನರ ಮನಸ್ಸನ್ನ ಹೊಡೆದಿರುತ್ತ ಅಧಿಕಾರ ನಡ್ಸಕತ್ತೀರಿ. ಇದು ಶಾಶ್ವತ ಅಧಿಕಾರ ನಿಮಗೆ ನಾವು ಕೊಟ್ಟಿರ್ತಕ್ಕಂತ ಭಿಕ್ಷೆ. ಇವತ್ತು ನಿಮಗೆ ನಾವು ಎಂ ಎಲ್ ಎ ಆಗ್ಲಿಕ್ಕೆ ಮತ ಭಿಕ್ಷೆಯನ್ನ ಕೊಟ್ಟಿದ್ದೇವೆ ನಾವು. ಅದನ್ನ ಇವತ್ತು ದುರುಪಯೋಗ ಪಡಿಸಿಕೊಂಡು ವಿಧಾನಸೌಧ ಆರಾಮಿ ಕುರ್ಚಿಯಲ್ಲಿ ಇವತ್ತು ಎ ಸಿ ರೂಮ್ನಲ್ಲಿ ಕುತ್ಕೊಂಡು ಇವತ್ತ ಆರಾಮಿಕವಾಗಿ ಕೆಲಸ ಮಾಡಕತ್ತೀರಿ ನಾಲ್ಕರೇ. ಇನ್ನು ಬಂದು ನಿಮ್ಮ ತಾಕತ್ತಿರ್ತಂದ್ರೆ ಹಳ್ಳಿಗಳಲ್ಲಿ ಮತ ಕೇಳಿಕ್ಕೆ ನಿಮ್ಮ ತಕ್ಕ ಪಾಠವನ್ನ ನಾವು ಮುಂದಿನ ಚುನಾವಣೆಯಲ್ಲಿ ಕಲಿಸ್ಬೇಕಾಗ್ತದೆ. ಮುಂದಿನ ಒಂದು ಐದು ಘಟನೆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡೇ ಹೊಟ್ಟಿದ್ದೇವೆ ಇಲ್ಲಿವರೆಗೂ. ಇವತ್ತಿಗೆ ಒಂದು ತಿಂಗಳಾಯ್ತು. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? ಒಂದು ಬಾರಿ ಬಂದು ಹೋಗೋರು ಈ ಕಡೆ ಮತ್ತೆ ವಾಪಸ್ ನೋಡಿಲ್ಲ ನೀವು. ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿಲ್ಲ. ನಿಮ್ಗೇನಾದ್ರೂ ಸ್ವಲ್ಪ ಈ ಮಣ್ಣಿನ ಋಣ ತೀರ್ಸ್ಬೇಕಾದ್ರೆ, ಈ ಜನರ ಒಂದು ಋಣ ತೀರ್ಸ್ಬೇಕಾದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗ್ರಿ ಎಲ್ಲರೂ. ಇವತ್ತು ಜಿಲ್ಲೆಯ ಜನರಿಗೆ ಅನ್ಯಾಯ ಆಗ್ಬೇಕು, ಏನ್ ಮಾಡಕತ್ತೀರಿ ನೀವು?
ಯಾವ ಮಗ್ಗಿಲ ಕೊಂಡಿದ್ರೆ ನೀವು? ಅದಕ್ಕೆ ನಾನು Vijayapura ಜಿಲ್ಲೆಯ ಸಮಸ್ತ ನಾಗರಿಕ ನಾನು ಕಾಲಿಡ್ಕೊಂಡು ಕೇಳ್ತೀನಿ ಹೋರಾಟ ಸಮಿತಿ ಪರವಾಗಿ, ಇದು ಬಂದ್ ಹೇಳ್ರಿ. Vijayapura ಜಿಲ್ಲೆ ಅಂತಂದ್ರೆ ಬಸವಣ್ಣನವರು ನಾಗಿ ಹೋಗಿರ್ತಕ್ಕಂಥ ಇದು ಕ್ರಾಂತಿಯ ನಾಡು. ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಕ್ರಾಂತಿ ಮಾಡಿದ್ರು. ಅದೇ ಇಪ್ಪತ್ತೊಂದನೇ ಶತಮಾನದಲ್ಲಿ Vijayapura ಜಿಲ್ಲೆಯಲ್ಲಿ ಯಾವಾಗಾದ್ರೂ ಕ್ರಾಂತಿ ನಡೆದಿದ್ದೆ ಆದ್ರೆ ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸಲುವಾಗಿ ಕ್ರಾಂತಿ ಮಾಡೇ ಮಾಡ್ತೇವೆ, ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕೆಲಸುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, Vijayapura ಜಿಲ್ಲೆ ಎಲ್ಲರೂ ಬಂದಿರುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ನಮಗೆ ಅನ್ಯಾಯ ಆಗಿದೆ ಇವತ್ತ. ಎಲ್ಲಿವರೆಗೆ ಶೋಷಣೆ ನಾವು ತೊಡ್ಕೋಬೇಕು? ಈ ಅನ್ಯಾಯವನ್ನ ಸಾಕು. ಏನಿವತ್ತು ನಾವು ಅಧಿಕಾರ ಕೊಟ್ಟಿದ್ದೇವಲ್ಲ, ಈ ಎಲ್ಲ ಕಳ್ಳರಿಗೆ ಇವತ್ತು ವಿಧಾನಸೌಧ ಒದ್ದು ಓಡಿಸ್ಬೇಕಾಗಿದೆ ಹೊರಗೆ. ವಿಧಾನಸೌಧ ಬಾಗಿಲು ಹಾಕಬೇಕ ಅವಶ್ಯಕತೆ ಇಲ್ಲ. ಇವತ್ತು ನೀವು ಖಾಸಗಿ ಕೊಡೋದಾದ್ರೆ ವಿಧಾನಸೌಧನ ಬಾಗಿಲು ಹಾಕಿ ಇವತ್ತು ಭಾರಿ ಮುಳ್ಳು ಜಾಲಿ ಗಿಡ ವಿಧಾನಸೌಧ ಬಾಗಿಲಿಗೆ ಹಾಕಿತ್ತು. ಅದಕ್ಕ ಕೈ ಮುಗಿದು ಹೊರಗೆ ಹೊರ ದಯಮಾಡಿ ನಿಮಗೆ. ಯಾಕಂತಂದ್ರೆ ಇವತ್ತು ಜನರು ಇವತ್ತು ನನ್ನ ಮತ ಕೊಟ್ಟಿದ್ದಾರೆ. ಇವತ್ತು ಕುತ್ತಿಗೆ ಕುತ್ತಿ ಕೊಯ್ಯುವಂತ ಕೆಲಸ ಮಾಡಕತ್ತೀರಿ. ಇದು ಎಂದೂ ದೇವರು ನಿಮಗ ಒಳ್ಳೇದನ್ನ ಮಾಡುದಿಲ್ಲ ಎಂದು ಕ್ಷಮಿಸಿ ಕ್ಷಮಿಸೆ ಮಾಡಂಗಿಲ್ಲ. ಈಗೇನು ಕಾಲ ಮಿಂಚಿಲ್ಲ. ಕೂಡಲೇ ಎಂಟು ಜನ ಶಾಸಕರು ಮುಖ್ಯಮಂತ್ರಿ ಮೇಲೆ ಹೋಗಿ ನೀವು ಒತ್ತಡ ತರುವಂತ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಬಂಡವಾಳಶಾಹಿಗೆ ಮಾರಾಟ ಮಾಡಬೇಡ್ರಿ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಸ್ತಿತ್ವದಲ್ಲಿ ನಡೆಯಬೇಕಂತಕ್ಕಂಥ ಒತ್ತಡ ತಂದ್ರೆ ಮಾತ್ರ ಈ ಜಿಲ್ಲೆಯಲ್ಲಿ ನೀವು ತಿರುಗಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಇಲ್ಲದೆ ಇದ್ರೆ ನಿಮ್ಮ ಹಳ್ಳಿಗಳಲ್ಲಿ ಯಾವಾಗ ಬರ್ತಿರೋ, Vijayapura ನಗರದಲ್ಲಿ ಯಾವುದೇ ರಸ್ತೆಯಲ್ಲಿ ತಿರುಗಾಡಿದ್ರು ಕೂಡ ನಿಮ್ಗೆ ಅಲ್ಲಿ ಕಟ್ಟಿ ಹಾಕುವಂತ ಕೆಲಸ ನಾವು ಮಾಡ್ಬೇಕಾಗ್ತಿಕೊಂಡು ನಾವು ಹೋರಾಟ ಸಮಿತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಅದಕ್ಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ಆದಷ್ಟು ಬೇಗ ನಾವು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಹೇಳ್ತಾ ಇದ್ದೀವಿ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಹೋರಾಟ
ನ್ಯಾಯಕ್ಕಾಗಿ ಹೋರಾಟ,
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಮೆಡಿಕಲ್ ಕಾಲೇಜ್ ಕೊಡದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಿ ಆಸ್ಪತ್ರೆಯನ್ನು ಮಾರಾಟ ಮಾಡುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲಿಕ್ಕಿಟ್ಟಿರುವಂತಹ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಜಿಲ್ಲಾ ಆಸ್ಪತ್ರೆ ಮಾರಾಟ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಮೆಡಿಕಲ್ ಕಾಲೇಜ್ ಕೊಡುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
Vijayapura ಜಿಲ್ಲೆಗೆ ಮಲತಾಯಿ ಧೋರಣೆ ತೋರಿದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಜಿಲ್ಲೆಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಿ ಪ್ರಾರಂಭಿಸಿ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ ಪ್ರಾರಂಭಿಸಿ
ಪ್ರಾರಂಭಿಸಿ ಪ್ರಾರಂಭಿಸಿ.
ಬೇಕೇ ಬೇಕು. ಎಲ್ಲಿ?
ಅವರಿಗೆ ಹೋರಾಟ.
ಎಲ್ಲವರೆಗೆ ಹೋರಾಟ.
ಓಕೆ.
ವೈದ್ಯಕೀಯ ಶಿಕ್ಷಣವನ್ನು ದುಡ್ಡಿಗೆ ಹರಾಜು ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ.